ಎದೆ ಮುಟ್ಕೊಂಡು ಹೇಳಿ, ತುಂಬ ಭಾವುಕತೆ ಅನಿಸ್ತಾ ಇಲ್ವಾ? ಅನಿಸ್ತಾ ಇದೆ ಅಲ್ವಾ? ಸೊ ಈ ಪುಸ್ತಕದ ಪರಿಚಯ ಮಾಡಿಸ್ಕೊಳ್ಳೋಣ ಶ್ರೀಯುತ ರವಿ ಕಿರಣ್ ಅವರಿಂದ ಪುಸ್ತಕದ ಪರಿಚಯ.
ನಮ್ಮ ಸ್ವಾಮೀಜಿಯವರು, ನಮ್ಮ ಗುರುಗಳು, ವಿಶೇಷವಾಗಿ ನಾವೆಲ್ಲರೂ ಅವರಿಗೆ ಈ ಗುರುಪೂರ್ಣಿಮೆಯ ಹೊತ್ತು ಪರಿಪೂರ್ಣವಾಗಿ ಗುರುಪೂರ್ಣಿಮೆಯನ್ನು ಆಚರಿಸ್ತಕ್ಕಂತಹ ಸೌಭಾಗ್ಯ ನಮಗೆ ಒದಗಿ ಬಂದಿದೆ. ಹಾಗೆ ಸದಾ ಕತ್ತಲಿನಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಸುಜ್ಞಾನದೆಡೆಗೆ, ಮೌಢ್ಯದಿಂದ ಜ್ಞಾನದೆಡೆಗೆ ಕೈ ಹಿಡಿದು ನಡೆಸಿದ ಗುರುವರ್ಯರಿಗೆ ನಾವು ಮತ್ತೊಮ್ಮೆ ನಮಿಸುತ್ತಾ, ವಿಶೇಷ ಏನು ಅಂತಂದರೆ, ಯಾವುದಾದರೂ ಒಂದು ಚೆನ್ನಾಗಿರುವಂತಹ ವಸ್ತುವನ್ನು ನೋಡಿದಾಗ, ಅಂದರೆ ಇವತ್ತು ನಾವು ಆ ಪುಸ್ತಕವನ್ನು ಆ ಜಾಗಕ್ಕೆ ನಾವು ತೆಗೆದುಕೊಂಡ್ರೆ ಅದನ್ನು ಚೆನ್ನಾಗಿದೆ, ಇದರಲ್ಲಿ ಇಂತಹ ಗುಣಗಳು ಇದೆ ಅಂತ ಹೇಳಿಬಿಟ್ಟು ನಾವು ಹೇಳದೆ ಹೋದರೆ ನಮಗೆ ದೇವರು ಮಾತು ಕೊಟ್ಟಿದ್ದು ವ್ಯರ್ಥ ಅಂತ ನನಗನ್ನಿಸುತ್ತೆ. ಯಾಕಂತಂದರೆ ವಾಗ್ಜನ್ಮ ವೈಫಲ್ಯಂ ಅಸಹ್ಯ ಶಲ್ಯಂ ಗುಣಾದ್ಭುತೇ ವಸ್ತುನಿ ಮೌನಿ ಚಾತೆ. ಅಂದರೆ ಆ ರೀತಿ ಆದ ಒಂದು ವಸ್ತು ನಮ್ಮ ಮುಂದೆ ಇದ್ದಾಗ ನಾವು ಏನೋ ಹೊಟ್ಟೆ ಕಿಚ್ಚಿಗೋ ಅಥವಾ ಮಾತ್ಸರ್ಯಕ್ಕೋ ಮಾತಾಡದೆ ನಾವು ಕುಳಿತುಕೊಂಡು ಬಿಟ್ಟರೆ ಆ ಸರಸ್ವತಿಗೆ ಕೋಪ ಬರುತ್ತದೋ ಏನೋ, ನಮ್ಮ ಮಾತಿನ ಶಕ್ತಿಯನ್ನು ಕಿತ್ಕೊಳ್ತಾಳೋ ಏನೋ ಅನ್ನುವಂತೆ ನನಗೆ ಭಾಸವಾಗುತ್ತೆ. ಅದಕ್ಕೋಸ್ಕರ ಮನಸ್ಸು ಬಿಚ್ಚಿ, ಏಕೆಂದರೆ ಎಷ್ಟೋ ಸಂದರ್ಭಗಳಲ್ಲಿ ಯಾರದ್ದೋ ಮುಲಾಜಿಗೆ, ಯಾರದ್ದೋ ದಾಕ್ಷಿಣ್ಯಕ್ಕೆ ಏನೂ ಇಲ್ಲದೆ ಇರುವಂಥವರನ್ನು ದೊಡ್ಡ ದೊಡ್ಡ ಮಾತುಗಳಿಂದ ಹೊಗಳಬೇಕಾದಂತಹ ಸಂದರ್ಭಗಳು ಮಾತುಗಾರರಿಗೆ ಬರುತ್ತಂತೆ. ಆದರೆ ಈ ಸಂದರ್ಭದಲ್ಲಿ ಯಾವ ದೊಡ್ಡ ದೊಡ್ಡ ಉಪಮೆಗಳನ್ನು ಕೊಟ್ಟರೂ ಕೂಡ ಇಲ್ಲಿ ಸಣ್ಣದಾಗುತ್ತೇನೋ ಅನ್ನುವಂತಹ ವ್ಯಕ್ತಿತ್ವ ನನ್ನ ಗುರುಗಳದ್ದು. ಅಂತಹ ಗುರುಗಳ ಬಗ್ಗೆ ವಿಶೇಷವಾಗಿ ನಮ್ಮ ಇಡೀ ಕುಲದ ಉದ್ಧಾರವನ್ನು ಮಾಡಿದ್ದಾನೇನೋ ಅನ್ನುವಂತಹ ಭಾವನೆ. ಆ ರೀತಿಯಲ್ಲಿ ಆ ಗುರುಗಳ ವಿಶೇಷವಾದಂತಹ ಪುಸ್ತಕವನ್ನು ಈ ಹೊತ್ತಿಗೆ ಸುಮಾರು ವರ್ಷಗಳ ಪರಿಶ್ರಮದಿಂದಾಗಿ ಇವತ್ತು ಗುರುಪೂರ್ಣಿಮೆಯ ದಿವಸ ಅದನ್ನು ಅದ್ಭುತವಾಗಿ ಎಲ್ಲ ಗುರುಪೂರ್ವ ಹಿರಿಯರ ಆಶೀರ್ವಾದದೊಂದಿಗೆ, ಆ ದೇವರ ಅನುಗ್ರಹದೊಂದಿಗೆ ಇವತ್ತು ನಾವು ಅದನ್ನು ಲೋಕಾರ್ಪಣೆ ಮಾಡಿದ್ದೇವೆ. ಹಾಗೆ ಐನ್ಸ್ಟೀನ್ದೊಂದು ಕತೆ ಇದೆ. ಅಂದರೆ ಎಲ್ಲ ಕಡೆಗೆ ಒಟ್ಟವನ ಹೆಸರು ಹಾಕೊಳ್ತಾರೆ, ನಿಜನ ಸುಳ್ಳ ಗೊತ್ತಿಲ್ಲ. ಆದರೆ ಅವನು ಎಲ್ಲ ಕಡೆಗೆ ಏನಾದರೂ ಭಾಷಣ ಅಥವಾ ಇನ್ನೇನೋ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಅವನು ಡ್ರೈವರ್ ಅವನ ಜೊತೆ ಹೋಗ್ತಿದ್ನಂತೆ. ಒಂದು ಕಡೆ ಕಾರ್ಯಕ್ರಮದಲ್ಲಿ ಅವನಿಗೆ ಹೋಗೋಕ್ಕಾಗದೇ ಇದ್ದಾಗ ಅವನ ಡ್ರೈವರ್ ಹೋಗಿ ಅಲ್ಲಿ ಅದು ಬೇಕಾದಂಥ ಕಾರ್ಯಕ್ರಮದಲ್ಲಿ ಏನೇನು ಹೇಳಬೇಕೆಲ್ಲ ಹೇಳಿ, ಕಡೆಗೆ ಸಭೆಯಲ್ಲಿ ಯಾರಾದರೂ ಪ್ರಶ್ನೆ ಕೇಳಿದರೆ ಇದಕ್ಕೆಲ್ಲ ನಾನೇನು ಉತ್ತರ ಕೊಡೋದು, ನನ್ನ ಡ್ರೈವರ್ ಉತ್ತರ ಕೊಡ್ತಾನೆ ಅಂತ ಅವನು ಐನ್ಸ್ಟೀನ್ನ ತೋರಿಸ್ತಾನಂತೆ ಡ್ರೈವರ್. ಹಂಗಾಗಿದೆ ಈಗ. ಕಷ್ಟಪಟ್ಟು ಪುಸ್ತಕ ಬರೆದವನು ಅವನು, ಅದರ ಮುಖ್ಯಾಂಶಗಳನ್ನ ತಿಳಿಸು ಅಂತ ನನಗೆ ನೆನ್ನೆ ಕೊಟ್ಟಿದ್ದಾನೆ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನವನ್ನು ಪಡ್ತೇನೆ. ಮೊದಲನೆಯದಾಗಿ ಎರಡು ಪುಸ್ತಕಗಳು ನೀವೇ ನೋಡಿದ್ದೀರಾ. ಭಾಗ 1 ಬ್ರಹ್ಮ ಋಷಿ ಯೋಗಿಯೊಬ್ಬನ ಕಥೆ, ಆದರೆ ಭಾಗ 2 ಬ್ರಹ್ಮ ಋಷಿ ಸ್ವಾಮೀಜಿ ಮಾಡಿದಂತಹ ಯಾಗಗಳ ಬಗ್ಗೆ ಅಧ್ಯಯನ. ಅಂದರೆ ಅವನ ಮಟ್ಟಿಗೆ ಎಷ್ಟು ಅಧ್ಯಯನವನ್ನು ಮಾಡಲಿಕ್ಕಾಗುತ್ತೋ ಮತ್ತು ಹಲವಾರು ಹಿರಿಯರು ಕೂಡ ಅದಕ್ಕೆ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಅದೆಲ್ಲದರ ಸಂಗ್ರಹವನ್ನು ಮಾಡಿ ಈ ಪುಸ್ತಕವನ್ನು ಹೊರತಂದಿದ್ದಾನೆ. ಅದರ ಪ್ರಾರಂಭ ಹೇಗೆ ಅಂತಂದರೆ, ಕಾರಣಗಳಿಲ್ಲದೆ ಸೃಷ್ಟಿಯಲ್ಲಿ ಏನೂ ಘಟಿಸುವುದಿಲ್ಲ ಅನ್ನುವುದರ ಶೀರ್ಷಿಕೆಯೊಂದಿಗೆ ಅದು ಪ್ರಾರಂಭ ಆಗ್ತಾ ಹೋಗುತ್ತೆ. ಅಲ್ಲಿಂದ ವಿಶೇಷವಾಗಿ ನಮಗೆ ಈ ಅಂಗಿಯಲ್ಲಿ, ಅಂದರೆ ಪರಕಾಯ ಪ್ರವೇಶದವರಿಗೆ ದೇಹ ಅಂದರೆ ಒಂದು ಅಂಗಿ ಥರ ಅಂತ. ಹಾಗಾಗಿ ಈ ದೇಹದಲ್ಲಿ ನಮಗೆ ದೊರಕಿದ್ದು ಈ ವೇದ ವಿಜ್ಞಾನ ಮಂದಿರ ಅನ್ನುವಂತಹ ಈ ಸ್ಥಳದಲ್ಲಿ. ಹಾಗಾಗಿ ಆ ವಿಚಾರವನ್ನು ಪ್ರಾರಂಭ ಮಾಡ್ಕೊಂಡು ಹೋಗ್ತಾನೆ. ಮತ್ತು ಹಲವಾರು ಹೆಸರುಗಳಿಂದ ನಾವು ಅವ್ರನ್ನ ಕರಿತೇವೆ, ಆದರೆ ಸ್ವಾಮೀಜಿ ಅಂತ ಕರೆಯೋದು ಸ್ವಲ್ಪ ಹೆಚ್ಚು ಬಳಕೆ ಆಗುತ್ತೆ. ಈ ಸ್ವಾಮೀಜಿ ಅನ್ನುವಂತಹ ಪದವು ಹೇಗೆ ಇಲ್ಲಿ ಕರೀಲಿಕ್ಕೆ ಶುರುವಾಯಿತು ಅನ್ನುವುದರ ವಿವರಣೆ ಕೂಡ ಆ ಪುಸ್ತಕದಲ್ಲಿದೆ. ಮತ್ತು ಅವನಿಗೆ ಅವನು ಒಂದು ಕೇಳ್ಕೊಳ್ಬೇಕಲ್ಲ, ಅಂದರೆ ನಿಮ್ಮ ಲೇಖಕರು ನನಗಣ್ಣ, ಹಾಗಾಗಿ ನಾನು ಸ್ವಲ್ಪ ಅವನು ಇವನು ಅಂತೀನಿ ಆಯಿತಾ, ಈ ಪುಸ್ತಕ ಯಾಕೆ ಅನ್ನುವಂತಹ ಪ್ರಶ್ನೆಯನ್ನು ಮಾಡ್ಕೊಂಡಿದ್ದಾನೆ, ಯಾಕಾಗಿ ಈ ಪುಸ್ತಕವನ್ನು. ಮತ್ತು ಸ್ವಾಮೀಜಿ ಅವರು ಆ ಸಂದರ್ಭಗಳಲ್ಲಿ ಎಷ್ಟೆಲ್ಲ ಹೊರಗಡೆ ಓಡಾಡ್ತಿದ್ರು, ಆಗ ಎಷ್ಟು ಕಾರ್ಯಕ್ರಮಗಳು ಇತ್ಯಾದಿಗಳನ್ನೆಲ್ಲ ಮಾಡಿದ್ದಾರೆ. ಸ್ವತಃ ಅವರ ಜೊತೆ ಭಾಗಿಯಾಗಿದ್ದಂತಹ ಸುಬ್ರಹ್ಮಣ್ಯ ಮಾಮ ಇತ್ಯಾದಿ ಎಲ್ಲರೂ ಇಲ್ಲಿದ್ದಾರೆ. ಅವರೆಲ್ಲ ಅದನ್ನು ಸ್ವತಃ ಅನುಭವಿಸಿದಂತಹ ಮಹನೀಯರು, ನಾವೆಲ್ಲ ಕೇಳಿ ತಿಳಿದಂಥವರು. ಹಾಗಾಗಿ ಆ ಸಮಯದಲ್ಲಿ ಅವರು ಮಾಡಿದಂತಹ ಸಾಧನೆಗಳು ಮತ್ತು ಆ ಕಳಸ ಅನ್ನುವಂತಹ ಇಲ್ಲೇ ಹತ್ರದಲ್ಲಿರುವಂತಹ ಒಂದು ಊರಿನಲ್ಲಿ ಅಲ್ಲಿದ್ದಂತಹ ಒಂದು ವಿಶೇಷವಾದ ಬ್ರಹ್ಮರಾಕ್ಷಸನ ಅದರ ವಿಮೋಚನೆಯನ್ನು ಹೇಗೆ ಮಾಡಿದರು, ಮತ್ತು ಕಡೂರಿನಲ್ಲೂ ಕೂಡ ಒಂದಿದ್ದಂತಹ ಬ್ರಹ್ಮರಾಕ್ಷಸನ ವಿಮೋಚನೆ, ಮತ್ತು ಈ ಅಕ್ಷವಿದ್ಯೆಯನ್ನು ಸಾಧಿಸಿದಂತಹ ಒಬ್ಬ ಸಾಧಕನ ಅವನು ಸಿಕ್ಕಿದಾಗ ಅದರ ಕಥೆಗಳು. ಅಂದರೆ ಇದರ ನಾನು ನಿಮಗೆ ಕೇವಲ ಇಂತಿಂಥ ವಿಚಾರಗಳು ಇದೆ ಅನ್ನುವಂತಹದ್ದನ್ನು ಮಾತ್ರ ತಿಳಿಸ್ತಾ ಇದ್ದೇನೆ. ಅದು ಏನು, ಅದರ ಸ್ವಾರಸ್ಯ ಏನು, ಅದರ ತಿರುಳು ಏನು ಅನ್ನುವಂತಹದ್ದನ್ನು ನೀವಾಗಿ ಸ್ವತಃ ಓದಿ ಅನುಭವಿಸಬೇಕು ಅದನ್ನು. ಮತ್ತು ಅಸ್ತ್ರಗಳಲ್ಲಿ ವಿಶೇಷವಾದಂತಹ ಬ್ರಹ್ಮಾಸ್ತ್ರ ಪ್ರಯೋಗವನ್ನು ಮಾಡಿದಂತಹ ಸಂದರ್ಭ, ತಂತ್ರ, ಯಂತ್ರ, ಮಂತ್ರಗಳ ವಿಚಾರಗಳು ಇಲ್ಲೆಲ್ಲ ಈಗಿನ ಪ್ರಸಕ್ತ ದೇಹದಲ್ಲಿ ಇರುವಾಗ ನಡೆದ ಹಲವಾರು ರೋಚಕ ವಿಚಾರಗಳನ್ನು ಇದರಲ್ಲಿ ಲೇಖಕರು ಅದರಲ್ಲಿ ಎಲ್ಲಿಂದ ಪ್ರಾರಂಭ ಆಗಿದೆ, ಆ ಕಥೆಯ ಪ್ರಾರಂಭ ಪುರಿ ಜಗನ್ನಾಥದಿಂದ ಇಲ್ಲಿಯ ವಿಚಾರವನ್ನು ತೆಗೆದುಕೊಳ್ತಾ ಹೋಗ್ತಾರೆ. ಅದರ ಇದಿಷ್ಟು ವಿಚಾರಗಳಾದ ಮೇಲೆ ಲೇಖಕರು ಇಲ್ಲಿಂದ ಮುಂದುವರಿಸ್ತಾ ಹೋಗ್ತಾರೆ. ಕಾಲಭೈರವ ದೇವರು ಆ ಕಾಶಿ ಕ್ಷೇತ್ರದಲ್ಲಿ ಅವರಿಂದ ಆದಂತಹ ಆ ಅನುಗ್ರಹ ಮತ್ತು ಆ ಗುರುಗಳಿಂದ ಸಿಕ್ಕಿದಂತಹ ವಿಶೇಷವಾದಂತಹ ವಿದ್ಯಾ ರಹಸ್ಯಗಳು, ಬೋಧನೆಗಳು ಇತ್ಯಾದಿಗಳನ್ನೆಲ್ಲ ತುಂಬ ಅದ್ಭುತವಾಗಿ ವಿವರಿಸ್ತಾ ಹೋಗಿದ್ದಾರೆ. ಮತ್ತು ಅವೈದ್ಯನಾಥರಿಂದ ಯಾವ ರೀತಿಯಾದಂತಹ ವಿದ್ಯೆಗಳ ಬೋಧನೆ ಆಯಿತು, ಅಲ್ಲಿಂದ ಮತ್ತೆ ಲವಣಪುರಿ, ಜರಾತುಷ್ಟ ದೇಶಗಳಲ್ಲಿ ಮಾಡಿದಂತಹ ವಿಶೇಷ ಅಧ್ಯಯನ ಮತ್ತು ಹಾಗೆ ಓಡಾಡುವಂಥ ಸಂದರ್ಭಗಳಲ್ಲಿ ಕಾಡು ದಾರಿಗಳು ಇತ್ಯಾದಿಗಳಲ್ಲಿ, ಅಂದರೆ ಇಲ್ಲಿ ನಿಮಗೆ ಈಗದ ಪ್ರಸಕ್ತ ಕಾಲವನ್ನು ಮಾತ್ರ ಚಿಂತಿಸಿದರೆ ಸಾಲೋದಿಲ್ಲ, ಇಲ್ಲಿ ಹಲವಾರು ಕಾಲಗಳು ಹಿಂದಕ್ಕೆ ಹೋಗಬೇಕಾಗುತ್ತೆ. ಮತ್ತೊಮ್ಮೆ ನಿಮ್ಮನ್ನು ಲೇಖಕರು ತಂದು ಈಗಿನ ಕಾಲಕ್ಕೆ ತರ್ತಾರೆ, ಮತ್ತೆ ಇನ್ಯಾವುದೋ ವಿಚಾರಕ್ಕೆ ಇನ್ಯಾವುದೋ ಸ್ಥಳಕ್ಕೆ ನಿಮ್ಮನ್ನು ಕೊಂಡೊಯ್ತಾರೆ. ಸ್ವಾಮೀಜಿಯವರ ಚರಿತ್ರೆ ಅಂದರೆ ಅದು ಆ ರೀತಿ ಇದೆ. ಹಾಗಾಗಿ ಅದೆಲ್ಲ ವಿಚಾರಗಳನ್ನು ಮತ್ತು ಕಾಡುದಾರಿಯಲ್ಲಿ ಬೇತಾಳ ರೂಪದಲ್ಲಿ ಸಿಕ್ಕ ವಿಪ್ರನಿಂದ ತಂತ್ರವಿದ್ಯೆಗಳನ್ನು ಪಡೆದಂತಹ ವಿಚಾರಗಳು, ಅಮಲಜಾ ತೀರದ ಜೀವನ, ಕರಟನ ತಂತ್ರ ಮತ್ತು ಬ್ರಹ್ಮದೇಶ, ಮಾಲಿ, ಸುಮಾಲಿಯರು ಆಳಿದ ದೇಶದಲ್ಲಿ ಮಾಡಿದಂತಹ ಪರ್ಯಟನೆಯ ವಿಚಾರಗಳು ಇವೆಲ್ಲವೂ ವಿಶೇಷವಾಗಿದೆ. ಮತ್ತು ಈಗಾಗಲೇ ಪುಸ್ತಕದ ಬಿಡುಗಡೆಗೆ ಒಂದಷ್ಟು ಅದರ ಪ್ರಚಾರಕ್ಕಾಗಿ ಬಳಸಿದಂತಹ ವಿಡಿಯೋ ಇದನ್ನೆಲ್ಲ ನೀವು ನೋಡಿರ್ತೀರ. ಅದರಲ್ಲಿ ತುಂಬ ಜನಗಳಿಗೆ ಇಷ್ಟವಾದಂತಹ ಆ ದುರ್ಗಾಪುರದ ಕತೆ, ನರ್ಮದಾ ನದಿ ತೀರದಲ್ಲಿದ್ದಂತಹ ರೋಚಕವಾದಂತಹ ಕತೆ, ಆ ಸ್ತ್ರೀ ದೇಹವನ್ನು ಧಾರಣೆ ಮಾಡಿದಾಗ ಮಾಡಿದಂತಹ ಎಲ್ಲ ಕೆಲಸಗಳು, ಅಧ್ಯಯನ ಸಾಧನೆಗಳು ಇತ್ಯಾದಿ ಎಲ್ಲದರ ವಿಶೇಷವಾದಂತಹ ವಿವರಣೆ ಇಲ್ಲೆಲ್ಲವನ್ನು ತಿಳಿಸ್ಕೊಡ್ತಾ ಹೋಗ್ತಾರೆ. ವಿಶೇಷವಾಗಿ ಚಂಡಿಕಾ ಪ್ರಾದುರ್ಭಾವದ ವಿಶ್ಲೇಷಣೆ ಮತ್ತು ಈ ದುರ್ಗಾಪುರದ ದೇವಿಯ ಮೂರ್ತಿ ಇಲ್ಲಿದೆ ದೇವರ ಹತ್ರ, ಅದರ ವಿಶೇಷತೆಗಳೇನು, ಅದರ ಎಲ್ಲ ವಿಚಾರಗಳು ಇದನ್ನೆಲ್ಲ ತಿಳಿಸ್ಕೊಡ್ತಾ ಹೋಗ್ತಾರೆ. ಮತ್ತು ಹಲವಾರು ರೀತಿಯಾದಂತಹ ಸಾಧಕರ ದೇಹದಲ್ಲಿದ್ದಂತಹ ಸಂದರ್ಭಗಳು, ಅದರಲ್ಲಿ ಈ ತೆಲಂಗ ಸ್ವಾಮಿ ಅನ್ನುವಂತಹದ್ದು ತುಂಬ ವಿಶೇಷವಾದಂತಹ ಒಂದು, ಅದರ ಇತಿಹಾಸವೇ ತುಂಬ ವಿಶೇಷವಾಗಿದೆ. ಅದರ ಆ 280 ವರ್ಷಗಳು ಒಂದೇ ದೇಹದಲ್ಲಿ ಬದುಕಿದ ತೆಲಂಗ ಸ್ವಾಮಿಗಳ ಬಗ್ಗೆ ಇಲ್ಲಿ ನಿಮಗೆ ವಿವರಿಸ್ತಾ ಹೋಗ್ತಾರೆ. ಹಾಗೆ ನರ್ಮದಾ ತಟದಲ್ಲಿ ನಡೆದಂತಹ ಘಟನೆಗಳು ಮತ್ತು ಸೀತಾರಾಮ್ ಬಾಪ ನಮ್ಮ ಗುಜರಾತಿನಲ್ಲಿ ವಿಶೇಷವಾದಂತಹ ಹೆಸರನ್ನು ಪಡೆದಂತಹ ವಿಶೇಷವಾದಂತಹ ವ್ಯಕ್ತಿತ್ವದ ದೇಹದ ಕತೆ ಅದು. ಹಾಗೆ ದೇವಾಯನ, ಅದು ಕೂಡ ಒಂದು ವಿಶೇಷವಾದಂತಹ, ಅಲ್ಲಿಯೂ ಕೂಡ ತುಂಬ ಚರಿತ್ರೆಗಳು ತುಂಬ ಚೆನ್ನಾಗಿದೆ ಅದೆಲ್ಲ. ಮತ್ತು ಗಣೇಶ್ಪುರಿ ನಿತ್ಯಾನಂದರು, ಹೀಗೆಲ್ಲ ಹಳೆಯ ದೇಹಗಳ ಒಂದಷ್ಟು ಸಿಕ್ಕಿದಂತಹ ವಿಚಾರಗಳನ್ನೆಲ್ಲ ಒಗ್ಗೂಡಿಸಿಕೊಂಡು ಅದ್ಭುತವಾದಂತಹ ಒಂದು ಚರಿತ್ರೆಯನ್ನು ಅಲ್ಲಿ ರೂಪಿಸಲಾಗಿದೆ. ಮತ್ತು ಈ ಜ್ಯೋತಿಷ್ಯದ ವಿಚಾರ, ಈ ಪುಸ್ತಕವನ್ನು ಇದರ ಮಧ್ಯದಲ್ಲಿ ಏನು ಹೇಳಬೇಕು ಅಂತಂದರೆ, ಪುಸ್ತಕವನ್ನು ಯಾಕಾಗಿ ಹೋಗ್ಬೇಕಂದ್ರೆ ಏನೋ ಒಂದಷ್ಟು ಕತೆ ಇದೆ ಇದು ಅಂತಲ್ಲ, ನೀವು ಯಾವುದೇ ಕಥೆಯನ್ನು ಅಲ್ಲಿ ತೆಗೆದುಕೊಂಡ್ರೂ ಕೂಡ ಅಲ್ಲೊಂದು ವಿದ್ಯೆ ಇದೆ, ಅದನ್ನು ನೀವು ತಿಳಿಬೇಕು. ಮತ್ತು ಆ ಯಾವುದೇ ಒಂದು ಹೆಜ್ಜೆಯನ್ನು ಇಟ್ಟರೂ ಕೂಡ ಅಲ್ಲಿ ಸಮಾಜಮುಖಿಯಾದಂತಹ ಯೋಚನೆ ಇದೆ ಗುರುಗಳದ್ದು, ಅದನ್ನು ಯೋಚಿಸಬೇಕು. ಇಂತಹ ವಿಶೇಷವಾದಂತಹ ಬದುಕನ್ನು ಬದುಕಿದಂತಹ ಸಾಧಕರ ಮಧ್ಯೆಯಲ್ಲಿ ನಾವೆಲ್ಲ ಬದುಕ್ತಿದ್ದೀವಿ ಅಂದರೆ ಅದು ತುಂಬ ವಿಶೇಷವಾದಂತಹದ್ದು. ಹಾಗಾಗಿ ಅದು ಮತ್ತು ಅವೈದ್ಯನಾಥರ ಪ್ರತಿಷ್ಠೆ ಮಾಡಿದಂತಹ ಸಂದರ್ಭ ಮತ್ತು ಸ್ವಾಮೀಜಿಯ ಶಿಷ್ಯವೃಂದದಲ್ಲಿ ಹಲವಾರು ಸಾಧಕರಿದ್ದಾರೆ. ಅದರಲ್ಲಿ ಈ ಇಸ್ಮಾಯಿಲ್ ಅನ್ನುವಂತಹವರು ಕೂಡ ವಿಶೇಷವಾದಂಥ ಸಾಧಕ, ಮಹಾನ್ ಸಾಧಕರಲ್ಲಿ ಒಬ್ಬರು. ಅವರ ವಿಶೇಷವಾದಂತಹ ಕಥನಗಳೆಲ್ಲ ಇದ್ದಾವೆ. ಅದರ ಬಗ್ಗೆ ವಿವರಣೆ, ಬಾಳೆಕುದ್ರು ಮಠದ ಆ ಜೀರ್ಣೋದ್ಧಾರ ಮತ್ತು ಅಲ್ಲಿಯ ವಿಶೇಷವಾದಂತಹ ಚರಿತ್ರೆ, ಇದೆಲ್ಲದರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಅದರ ಪೂರ್ವದಲ್ಲಿ ಮಾಡಿದಂತಹ ಗುಜರಾತಿನ ಆಶ್ರಮದಲ್ಲಿ ಮಾಡಿದಂತಹ ನರಸಿಂಹದೇವರ ಪ್ರತಿಷ್ಠೆ, ಅಲ್ಲಿಯ ವಿಶೇಷವಾದಂತಹ ಸಂದರ್ಭಗಳು ಮತ್ತು ತಲಕಾಡು ಮಠದ ವಿಚಾರಗಳು, ಹೀಗೆಲ್ಲ ಧರ್ಮಯುಕ್ತವಾಗಿರುವಂತಹ ಮತ್ತು ತಂತ್ರಯುಕ್ತವಾಗಿ ಬಳಸಿದಂತಹ ಕಾರ್ಯಗಳ ವೈಖರಿಯ ಬಗ್ಗೆ ಮತ್ತು ಸ್ವಾಮೀಜಿಯವರ ಸಾಧನೆಯ ಬಗ್ಗೆ ಇದರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತಾ ಹೋಗ್ತಿದ್ದಾಗೆ, ಮತ್ತು ಸಾಮದಲ್ಲಿ ಮಾಡಿದಂತಹ ಸಾಧನೆಗಳು ಏನೇನು, ಅದರಿಂದ ಎಷ್ಟು ಎತ್ತರಕ್ಕೆ ಏರಲಿಕ್ಕೆ ಸಾಧ್ಯ, ಮತ್ತು ಈ ಸಾಧನೆಯನ್ನು ಮಾಡಿಕೊಂಡು ಅದನ್ನು ತನ್ನೊಳಗೆ ಮಾತ್ರ ಇಟ್ಕೊಳ್ಳದೆ ಅದನ್ನು ತನ್ನ ಎಲ್ಲ ಶಿಷ್ಯವೃಂದದವರು ಅದನ್ನು ಸಾಧಿಸಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಯಾವ ರೀತಿಯಲ್ಲಿ ಆ ವಿದ್ಯೆಯನ್ನು ನಮಗೆಲ್ಲರಿಗೂ ಕೊಟ್ಟರು ಗುರುಗಳು, ಇದೆಲ್ಲದರ ಬಗ್ಗೆ ವಿಶ್ಲೇಷಣವಾಗಿ ಅದರಲ್ಲಿ ವಿವರಣೆಯನ್ನು ಕೊಡ್ತಾ ಹೋಗಿದ್ದಾರೆ. ಮತ್ತು ಈ ನವರಾತ್ರಿಯಲ್ಲಿ ವಿಶೇಷವಾದಂತಹ ಗೋಷ್ಠಿಯನ್ನು ನಡೆಸಿದರು. ಇಂತಹ ಪ್ರಶ್ನೆಗೆ ಉತ್ತರವಿಲ್ಲ ಅನ್ನುವಂತಹದ್ದಿಲ್ಲ, ಎಲ್ಲ ಪ್ರಶ್ನೆಗಳಿಗೂ ಸುದೀರ್ಘವಾಗಿ ಮತ್ತು ಅದ್ಭುತವಾದಂತಹ ಎಲ್ಲ ರೀತಿಯ ಉತ್ತರಗಳನ್ನು ಕೊಡಲಾಗಿದೆ. ಅದರ ಬಗ್ಗೆ ಎಲ್ಲ ರೀತಿಯ ಇದೆ. ಮತ್ತು ಈ ಶಿರೋಮಣಿ ಅದು ಬಂದಂತಹ ಸಂದರ್ಭದಲ್ಲಿ ಯಾವ ರೀತಿ ಇತ್ತು, ಅದರ ವಿವರಣೆಗಳು ಏನು, ಅದರ ಅದ್ಭುತವಾದ ವಿಚಾರಗಳೇನು, ಇವೆಲ್ಲವನ್ನ ಲೇಖಕರು ವಿವರವಾಗಿ ಪುಸ್ತಕದಲ್ಲಿ ನಿಮಗೆ ತಿಳಿಯಪಡಿಸ್ತಾ ಹೋಗ್ತಾರೆ. ಮತ್ತು ಸಾಮದ ಪೌರಾಣಿಕ ಕಥೆಗಳು ಕೂಡ ಅಲ್ಲಿ ಉಲ್ಲೇಖವನ್ನು ಮಾಡ್ತಾ ಹೋಗ್ತಾರೆ. ಅದು ತುಂಬ ಅದ್ಭುತವಾಗಿದೆ, ಅದನ್ನು ಎಲ್ಲ ನೀವು ಓದಬೇಕು. ಹಾಗೆ ಸ್ವಾಮೀಜಿ ಮತ್ತು ಸುಬ್ರಹ್ಮಣ್ಯ ದೇವರ ಆ ಒಂದು ಸಂಬಂಧ, ಒಡನಾಟ, ಭಕ್ತಿ, ಶ್ರದ್ಧೆ, ಪೂಜೆ ಇತ್ಯಾದಿಗಳೆಲ್ಲವನ್ನ ಅದನ್ನು ಓದೋದೇ ತುಂಬ ಒಂದು ವಿಶೇಷ. ಅದು ಆ ಒಂದು ಆ ವಿಚಾರಗಳು ಹೇಗಿದೆ ಅಂತಂದರೆ ನೀವು ಅದರ ಜೊತೆಗೆ ಅನುಭವಿಸ್ತೀರ ಅದನ್ನು. ಆ ದೇವರ ಅನುಗ್ರಹ ನಿಮ್ಮೆಲ್ಲರ ಮೇಲೂ ಆ ಸಂದರ್ಭದಲ್ಲಿ ಆಗುತ್ತೆ. ಅಂತಹ ತುಂಬ ವಿಶೇಷವಾಗಿದೆ. ಮತ್ತು ಪಾವಂಜೆಯ ಜೊತೆಗೆ ಇರುವಂತಹ ಒಡನಾಟ ಮತ್ತು ಅದರ ಇತಿಹಾಸವೇ ತುಂಬ ಅದ್ಭುತ. ಅಲ್ಲಿಂದ ಕೃಷ್ಣನ ಪ್ರತಿಷ್ಠೆ ಮತ್ತು ಅಲ್ಲಿ ಯಾಗಗಳ ಸಂದರ್ಭದಲ್ಲಿ ಬಂದಂತಹ ಕೋಲಮುನಿ ಚರಿತ್ರೆ, ಅಣ್ಣಪ್ಪಯ್ಯ ಚರಿತ್ರೆ ಇತ್ಯಾದಿಗಳೆಲ್ಲವನ್ನ ಕೂಡ ಇದರಲ್ಲಿ ನಿಮಗೆ ಸಂಕ್ಷಿಪ್ತವಾಗಿ ಲೇಖಕರು ಅದರ ಬಗ್ಗೆ ಎಲ್ಲ ತಿಳಿಸ್ತಾ ಹೋಗಿದ್ದಾರೆ. ಇದೆಲ್ಲವನ್ನು ತಿಳ್ಕೊಳ್ಳಿ. ಮತ್ತು ಈಗ ಪ್ರಸಕ್ತ ಕಾಲದಲ್ಲಿ ಹಿಂದೂ ಅನ್ನುವಂತಹ ಶಬ್ದದ ಬಗ್ಗೆ ಹಲವಾರು ಚರ್ಚೆಗಳು ಆಗ್ತಾ ಇರುತ್ತೆ. ಏನೇನೋ ತಿಳ್ಕೊಂಡು ಮತ್ತೇನೋ ಒಂದಷ್ಟು ವ್ಯರ್ಥ ಚರ್ಚೆಯನ್ನು ಮಾಡದೆ ಸ್ವಾಮೀಜಿಯವರು ವೇದದ ಮೂಲದಿಂದ ಆ ಶಬ್ದಕ್ಕೆ ಇರುವಂತಹ ಅರ್ಥವೇನು ಅನ್ನುವಂತಹದನ್ನು ತಿಳಿಸಿಕೊಟ್ಟಿದ್ದಾರೆ. ಅದನ್ನು ಕೂಡ ಈ ಪುಸ್ತಕದಲ್ಲಿ ಉಲ್ಲೇಖವನ್ನು ಮಾಡಲಾಗಿದೆ. ಹೀಗೆ ಬ್ರಹ್ಮ ಋಷಿ ಯೋಗಿಯೊಬ್ಬನ ಕತೆ ಅನ್ನುವಂತಹದರಲ್ಲಿ ಕೇವಲ ಕತೆಗಳಿದೆ ಅಂತ ತಿಳ್ಕೊಳ್ಳೋಕೆ ಹೋಗಬೇಡಿ. ಅಲ್ಲಿ ವಿಶೇಷವಾದಂತಹ ವಿದ್ಯೆಯ ಸಾಧನೆಗಳಿದೆ ಮತ್ತು ಗುರುಗಳ ಒಟ್ಟಿಗೆ ನೀವು ಕೂಡ ಪ್ರಯಾಣಿಸುವ ರೀತಿಯಲ್ಲಿ ಅದನ್ನು ಓದಿದಾಗ ನಿಮಗೆ ಆಗುವಂತಹ ಅನುಭವಗಳಿದೆ. ಇದಿಷ್ಟು ಪ್ರಥಮ ಬುಕ್ಕಿನಲ್ಲಿ. ಮತ್ತು ಎರಡನೇ ಪುಸ್ತಕದಲ್ಲಿ ಸ್ವಾಮೀಜಿಯವರು ಮಾಡಿದಂತಹ ಯಾಗಗಳು, ಇದರಲ್ಲಿ ವಿಶೇಷವಾಗಿ ಯಾಗದ ಬಗ್ಗೆ ಲೇಖಕರಿಗೆ ಎಷ್ಟರ ಮಟ್ಟಿಗೆ ಅದಕ್ಕೆ ಬೇಕಾದಂಥ ವಿವರಣೆಗಳು ಮತ್ತು ಎಲ್ಲ ವಿಚಾರಗಳು ತಿಳಿದು ಬಂದಿದೆಯೋ ಅದನ್ನು ಇಲ್ಲಿ ಉಲ್ಲೇಖಿಸ್ತಾ ಹೋಗಿದ್ದಾರೆ. ಇನ್ನೂ ವಿಶೇಷವಾದಂತಹ ಪ್ರಕ್ರಿಯೆಗಳಲ್ಲಿ ನಡೆದಿರುತ್ತೆ. ಅದು ಆ ಯಾಗದೊಳಗೆ ಭಾಗಿಯಾಗಿರುವವರಿಗೇ ತಿಳಿಯದೆ ಹೋಗಿರ್ಬೋದು. ಆದರೆ ಸ್ವಾಮೀಜಿಗೆ ಮತ್ತು ಅಲ್ಲಿರುವಂತಹ ದೇವಾನು ದೇವತೆಗಳಿಗೆ ಮಾತ್ರ ತಿಳಿದಿರುವಂತಹ ವಿಚಾರಗಳಿರ್ತವೆ. ಆದರೆ ಎಷ್ಟರ ಮಟ್ಟಿಗೆ ನಾವುಗಳು ಅನುಭವಿಸಿದ್ದೀವೋ, ಎಷ್ಟರ ಮಟ್ಟಿಗೆ ನಾವುಗಳು ತಿಳ್ಕೊಂಡಿದ್ದೀವೋ ಆ ವಿಚಾರಗಳನ್ನು ಅದ್ಭುತವಾಗಿ ಲೇಖಕರು ಪುಸ್ತಕದಲ್ಲಿ ಎಲ್ಲವನ್ನು ವಿವರಿಸಿದ್ದಾರೆ. ಮತ್ತು 2002ರ ಮೇಷ ಮಾಸದಲ್ಲಿ ಪಾವಂಜೆಯಲ್ಲಿ ಸಂಪನ್ನಗೊಂಡ ಶ್ರೀ ಗಾಯತ್ರಿ ಯಜ್ಞದಿಂದ ಆರಂಭ ಮಾಡಿದ್ದಾರೆ ಎರಡನೇ ಪುಸ್ತಕದಲ್ಲಿ. ಮತ್ತು ಅದೇ ವರ್ಷದ ದಶಂಬರಿನಲ್ಲಿ ಸಪ್ತ ಮಹಾಯಾಗಗಳಲ್ಲಿ ಒಂದಾದ ಪುಂಡರೀಕ ಮಹಾಯಾಗ ಹಾಗೂ 2007ರ ದಶಂಬರಿನಲ್ಲಿ ಸೌತ್ರಾಮಣಿ ಗವಾಮಯನ ಯಾಗ, ಈ ಎಲ್ಲ ಯಾಗಗಳ ಬಗ್ಗೆ ಪ್ರಾರಂಭ ಮಾಡಿ ತುಂಬ ಚೆನ್ನಾಗಿ ವಿವರಿಸ್ತಾ ಹೋಗಿದ್ದಾರೆ. ಯಾಕಾಗಿ ಈ ಯಾಗ, ಹಲವಾರು ಜನ ಕೇಳಿದ್ದು ಉಂಟು, ಯಾಗಗಳದ್ದೇ ಸಪರೇಟ್ ಒಂದು ಪುಸ್ತಕ ಮಾಡಿದ್ರಲ್ಲ ಯಾಕಾಗಿ ಅಂತ. ಸ್ವಾಮೀಜಿ ಅಂತಂದ್ರೇ ಯಾಗ, ಯಾಗ ಅಂತಂದರೆ ಸ್ವಾಮೀಜಿ. ಸ್ವಾಮೀಜಿಯವರು ಇದುವರೆಗೂ ಕೂಡ ಆ ರೀತಿಯಲ್ಲೇ ಸಾಧನೆಯನ್ನು ಮಾಡಿಕೊಂಡು ಬಂದಂಥವರು. ಅಂದರೆ ಯಾಗ ಅನ್ನುವಂತಹದನ್ನು ಸುಮ್ಮನೆ ಮಾಡಲಿಕ್ಕೆ ಬರೋದಿಲ್ಲ, ಅದರ ಬಗ್ಗೆ ವಿಶೇಷವಾದಂತಹ ಜ್ಞಾನವಿರಬೇಕು ಮತ್ತು ಸಮಾಜಮುಖಿಯಾಗಿ ಚಿಂತನೆ ಮಾಡ್ತಕ್ಕಂತಹ ಅದ್ಭುತವಾದಂತಹ ನಿರ್ದೇಶಕರು ನಮ್ಮ ಜೊತೆಗಿರಬೇಕು. ಅಂತಹ ನಿರ್ದೇಶಕರೊಂದಿಗೆ ಮಾತ್ರ ಅಂಥ ಯಾಗಗಳನ್ನು ಮಾಡಲಿಕ್ಕೆ ಸಾಧ್ಯ. ಅಂತಹ ಹಲವಾರು ಯಾಗಗಳಲ್ಲಿ ವಯಸ್ಸು ಸಣ್ಣದಾಗಿ ಕಾಣಬಹುದು, ಆದರೆ ಲೇಖಕರು, ಲೇಖಕರ ತಮ್ಮ, ಲೇಖಕರ ಸ್ನೇಹಿತ ಎಲ್ಲ ಹಲವಾರು ಯಾಗಗಳಲ್ಲಿ ನಾವು ಭಾಗಿಯಾಗಿದ್ದೀವಿ. ಹಾಗಾಗಿ ಆ ಒಂದು ಅನುಭವ ನಮಗೆ ಬಂದಿದೆ ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ನಾನು ಹೇಳ್ತಾ ಇದ್ದೇನೆ. ಹಾಗೆ 6/3/2005 ಭಾನುವಾರ ಆರಂಭಿಸಿ ಒಂದು ವರ್ಷ ಕಾಲದ ವಿಶೇಷ ಅನುಷ್ಠಾನ ಒಳಗೊಂಡ ಸೌತ್ರಾಮಣಿ ದೀರ್ಘಸತ್ರ ಯಾಗ. ಮತ್ತು ಈ ಸಂದರ್ಭದಲ್ಲಿ ನಾನು ಮತ್ತು ನಿಮ್ಮ ಲೇಖಕರು ನನ್ನ ಅಣ್ಣ ಇಲ್ಲಿಗೆ ಬಂದಂತಹ ಸಮಯ, ಆ ಸಮಯದಲ್ಲಿ ಆ ಯಾಗ ಅದ್ಭುತವಾಗಿ ನಡೀತಾ ಇತ್ತು. ಮತ್ತು ಆ ಯಾಗದ ಅಂತಿಮ ಭಾಗದಲ್ಲಿ ವಿಶೇಷವಾಗಿ 12 ದಿವಸಗಳ ಪ್ರವಾಸವನ್ನು ಕೈಗೊಂಡಿದ್ರು. ಅಂದರೆ ಎಲ್ಲ ತೀರ್ಥಕ್ಷೇತ್ರಗಳ ಪ್ರವಾಸ ಈ ದಕ್ಷಿಣ ಭಾರತದ್ದು. ಅಲ್ಲಿ ಸ್ವಾಮೀಜಿಯವರೊಂದಿಗೆ ನಾವೆಲ್ಲರೂ ಪ್ರಯಾಣವನ್ನು ಮಾಡಿದ್ದೀವಿ. ತುಂಬ ಅದ್ಭುತವಾದಂತಹ ದಿನಗಳು. ಸಂಕ್ಷಿಪ್ತವಾಗಿ ಅದರ ಬಗ್ಗೆ ಎಲ್ಲ ರೀತಿಯ ವಿವರಣೆಗಳಿದ್ದಾವೆ. ಯಾವ್ಯಾವ ಕ್ಷೇತ್ರಗಳಲ್ಲಿ ಹೋದ್ವಿ, ಅಲ್ಲಿ ಯಾವ್ಯಾವ ಕ್ಷೇತ್ರಗಳಲ್ಲಿ ಸ್ವಾಮೀಜಿಯವರು ಏನೇನು ಸಾಧನೆಯನ್ನು ಮಾಡಿದ್ರು ಈ ಹಿಂದೆ, ಅದರ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿದೆ. ಮತ್ತು ಚತುರ್ವೇದ ಸಂಹಿತ ಯಾಗ, ಈ ಯಾಗದ ವಿಶೇಷತೆ ಏನು, ಅದರಲ್ಲಿ ಆ ವೇದಗಳ ಮಹತ್ವ ಬಗ್ಗೆ, ವಿಧದಲ್ಲಿ ಅಡಕವಾಗಿರುವ ರಹಸ್ಯ ವಿಚಾರಗಳ ಬಗ್ಗೆ ಒಂದಷ್ಟು ಬೆಳಕನ್ನು ಚೆಲ್ಲಿದ್ದಾರೆ. ಮತ್ತು ಶುಲ್ಭ, ಬೋಧಾಯನ, ಆಶ್ವಲಾಯನ, ಮೈತ್ರಾಯಣೀಯ ಸಹಿತ 27 ಸೂತ್ರಗಳ ಸಮಗ್ರ ಅಧ್ಯಯನ, ಅನುಷ್ಠಾನ, ಋಗ್ಯಜು ಸಾಮಾಥರ್ವ ವೇದಗಳು, ಉಪಶಾಖೆಗಳು, ಇನ್ನಿತರೆ ಪುರಾಣೋಕ್ತ ಸ್ತೋತ್ರ ಶ್ಲೋಕ ಪಾಠಗಳು, ನಾಳ, ನಾರಂಗ, ನಾರಾಯಣಿಯಾದಿ ತಂತ್ರಗಳು, ಅಸ್ತ್ರಗಳು, ಅಲ್ಲದೆ ಲಂಫಟ್ಕಾರ, ವಷಟ್ಕಾರ, ವೌಷಟ್ಕಾರ, ಹುಂಫಟ್ಕಾರ, ಸ್ವಾಹಾಕಾರ, ಆಕೂತಿ, ಆಘಾರ ತಂತ್ರಗಳು ಮತ್ತು ಯೋಜಕಗಳು, ಇವೆಲ್ಲದರ ಬಗ್ಗೆ ವಿವರಣೆ ಇದೆ. ಇನ್ನೂ ಹಲವಾರು ಇದೆ. ಯಾಕೆ ಇದನ್ನೆಲ್ಲ ಹೇಳಿದೆ ಅಂತಂದರೆ, ಒಂದಷ್ಟು ಯಾಗದಲ್ಲಿ ಭಾಗಿಯಾದವರಿಗೆ ಅಥವಾ ಒಂದಷ್ಟು ಅದರ ಬಗ್ಗೆ ಅಧ್ಯಯನ ಇದ್ದವರಿಗೆ ಇದೆಲ್ಲ ಈಗಾಗಲೇ ಅರ್ಥವಾಗಿರ್ಬೋದು. ಆದರೆ ಸಾಮಾನ್ಯ ಜನರಿಗೂ ಕೂಡ ಇದು ತಿಳಿಬೇಕು ಅನ್ನುವಂಥ ಉದ್ದೇಶದಿಂದಲೇ ಎಲ್ಲ ಸಾಮಾನ್ಯರನ್ನು ಬಳಸಿಕೊಂಡು ಸ್ವಾಮೀಜಿ ಯಾಗವನ್ನು ಮಾಡ್ತಾ ಇದ್ದದ್ದು. ಹಾಗಾಗಿ ನಿಮಗೆಲ್ಲ ಅದು ತುಂಬ ಸುಲಭವಾಗಿ ಲೇಖಕರು ತಿಳಿಸಬೇಕು ಗುರುಗಳು ಮಾಡಿದಂಥ ಸಾಧನೆಯನ್ನು ಅನ್ನುವಂತಹ ವಿಶೇಷವಾದಂತಹ ಉದ್ದೇಶವನ್ನು ಇಟ್ಕೊಂಡು ಮಾಡಿದಂತಹ ಪುಸ್ತಕಗಳನ್ನು ನೀವೆಲ್ಲ ಕೊಂಡುಕೊಳ್ಬೇಕು. ಮತ್ತು ವ್ಯರ್ಥವಾಗಿ ಹಲವಾರು ರೀತಿಯಾದಂತಹ ಖರ್ಚು ವೆಚ್ಚಗಳು ಒಂದು ದಿನದಲ್ಲಿ ನಮ್ಮ ಕೈಯಲ್ಲಿ ಆಗಿ ಹೋಗ್ತಾ ಇರುತ್ತೆ. ಮಕ್ಕಳಿಗಾಗಿರ್ಬೋದು ಅಥವಾ ನಾವು ಏನಾದರೂ ಹೊರಗಡೆ ತಿಂಡಿ ತಿನಿಸು ಇನ್ನೊಂದು ಮತ್ತೊಂದು ಎಲ್ಲ ರೀತಿಯಲ್ಲಿ ಆ ಒಂದಷ್ಟು ಹಣವನ್ನು ಉಳಿಸಿ ಇಂಥ ಒಂದು ಪುಸ್ತಕವನ್ನು ಖರೀದಿ ಮಾಡಿದರೆ ನೀವು ನಿಮ್ಮ ಕಾಲಕ್ಕಲ್ದಿರ ನಿಮ್ಮ ಮಕ್ಕಳ ಕಾಲಕ್ಕಾದರೂ ಅವರು ಅದರಿಂದ ಉತ್ತೇಜಿತರಾಗಿ ಸಾಧನೆಯನ್ನು ಮಾಡ್ತಾರೆ. ಹಾಗಾಗಿ ಈ ಪುಸ್ತಕವನ್ನು ಆದಷ್ಟು ಜನ ಇದನ್ನು ತೆಗೆದುಕೊಳ್ಳಿ, ಎಷ್ಟು ಜನರಿಗಾಗುತ್ತೋ ಅಷ್ಟು ಜನರಿಗೆ ಹಂಚಿ ನಿಮ್ಮ ಗುರುಗಳ ಮಹತ್ವವನ್ನು, ನಿಮ್ಮ ಗುರುಗಳ ವಿಶೇಷತೆಯನ್ನು ನೀವು ಹೇಳ್ಕೊಳ್ಳೋದ್ರಿಂದ ನಿಮ್ಮ ಜನ್ಮ ಪಾವನವಾಗುತ್ತೆ. ಹಾಗಾಗಿ ಪುಸ್ತಕವನ್ನು ಎಲ್ಲರೂ ತೆಗೆದುಕೊಳ್ಳಿ. ಅತಿರುದ್ರ ಯಾಗ ಮತ್ತು ದಕ್ಷಿಣ ಕನ್ನಡದಲ್ಲಿ ಹಲವಾರು ಯಾಗಗಳನ್ನು ಪಾವಂಜೆ ಅನ್ನುವಂತಹ ಸುಕ್ಷೇತ್ರದಲ್ಲಿ ಮಾಡಿದಂಥ ವಿಶೇಷ ಯಾಗಗಳೆಲ್ಲ ಇದ್ದಾವೆ. ಮತ್ತು ಈ ವೇದ ವಿಜ್ಞಾನ ಮಂದಿರದಲ್ಲೂ ಕೂಡ ನಿರಂತರವಾಗಿ ಒಂದಲ್ದಿದ್ರೆ ಒಂದು ಯಾಗಗಳು ನಡೀತಾನೇ ಬಂದಿದ್ದಾವೆ. ಧನ್ವಂತರಿ ಯಾಗವಾಗಿರ್ಬೋದು, ಎಲ್ಲ ಮಾತೆಯರನ್ನು ಒಗ್ಗೂಡಿಸಿಕೊಂಡು ಧನ್ವಂತರಿ ಯಾಗವನ್ನು ಎಷ್ಟು ವಿಶೇಷವಾಗಿ ಮಾಡಿದ್ದಾರೆ. ಹಾಗೆ ಮತ್ತು ವಿಶ್ವಜಿಗೀಷದ್ ಯಾಗ ಅನ್ನುವಂತಹ ವಿಶೇಷವಾದಂತಹ ಒಂದು ವರ್ಷಗಳ ಕಾಲ ಭಾರತ ದೇಶ ವಿಶ್ವದಲ್ಲೇ ವಿಶ್ವಗುರುವಾಗಬೇಕು, ಜ್ಞಾನದಲ್ಲಿ ಅದು ಉತ್ತುಂಗ ಶಿಖರಕ್ಕೇರಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ನಿರಂತರವಾಗಿ ಮಾಡಿದಂತಹ ಯಾಗಗಳು ಇದ್ದಾವೆ. ಇನ್ನೂ ಹಲವಾರು ವಿಚಾರಗಳಿದ್ದಾವೆ. ಮತ್ತು ನಂದಗೋಕುಲ ಗೋಶಾಲೆಯಲ್ಲಿ ಮಾಡಿದಂತಹ ವಾಜಪೇಯ ಸೋಮಯಾಗ ಅದ್ಭುತವಾದಂತಹ ಯಾಗ, ಅದರ ವಿಚಾರಗಳು ಬಹಳ ತುಂಬ ಚೆನ್ನಾಗಿದೆ. ಅದನ್ನೆಲ್ಲ ನೀವುಗಳು ಈ ಪುಸ್ತಕದಲ್ಲಿ ತಿಳಿಬೋದು. ಮತ್ತು ಆಯಿತು, ಮುಗೀತಾಯ್ತು, ಇನ್ನೂ ಜಾಸ್ತಿ ಹೊತ್ತಿಲ್ಲ. ಹಾಗೆ ವಿಶೇಷವಾಗಿ ಈ ಉಪನಿಷತ್ ಯಾಗ ಇತ್ಯಾದಿಗಳನ್ನೆಲ್ಲ ಅದರಲ್ಲಿ ನಮ್ಮ ದೀರ್ಘಸತ್ರ ಯಾಗ, ಜ್ಞಾನವ್ರತ ಯಾಗದಲ್ಲಿ ಯಾವ ಯಾವ ರೀತಿಯಲ್ಲಿ ಅದರ ವಿವರಣೆಗಳು ಈಗಲೂ ಕೂಡ ನಿಮಗೆಲ್ಲ ಅದು ಒಂದಷ್ಟು ಯೂಟ್ಯೂಬ್ ಇದರಲ್ಲೆಲ್ಲ ಸಿಗ್ಬೋದು. ಅದನ್ನೆಲ್ಲ ನೋಡಿ ಅದ್ಭುತವಾದಂಥ ವಿಚಾರಗಳೆಲ್ಲ ಇದ್ದಾವೆ. ಮತ್ತು ಭವ್ಯ ಭಾರತದ ಪುನರ್ನಿರ್ಮಾಣಕ್ಕಾಗಿ ಕೊರೋನಾ ಸಮಯದಲ್ಲಿ ಅದು ಕಳೆದ ನಂತರದಲ್ಲಿ ಮಾಡಿದಂತಹ ರಾಜಸೂಯ ಯಾಗ ಇದಂತೂ ತುಂಬ ವಿಶೇಷವಾದಂತಹ ಪ್ರಕ್ರಿಯೆ. ಇದೇ ವೇದ ವಿಜ್ಞಾನ ಮಂದಿರದಲ್ಲಿ ನಡೆದಂತಹ ಯಾಗ ಇದು. ಇದರಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಿದ್ದೀವಿ. ಅಂತಹ ವಿಶೇಷವಾದ ಯಾಗದ ಬಗ್ಗೆ ನೀವುಗಳು ತಿಳಿಬೇಕಾದಂತಹ ತುಂಬ ಇದ್ದಾವೆ. ಮತ್ತು ಕೊರೋನಾ ಕಾಲದಲ್ಲಿ ಸತ್ತವರೆಲ್ಲ ಏನಕೇನ ಪ್ರಕಾರೇಣ ಒಂದಲ್ಲ ಒಂದು ಜನ್ಮದಲ್ಲಿ ನಮ್ಮ ಬಂಧುಗಳೇ, ಅವರದ್ದು ಮತ್ತು ನಮ್ಮನ್ನು ಆತ್ಮೀಕ ಬಾಂಧವ್ಯ ಈ ನೆಲೆಯಲ್ಲಿ ಚಿಂತಿಸಿ ಈ ಸೂತ್ರದಲ್ಲಿ ಈ ಯಾಗವನ್ನು ಮಾಡಲಾಯಿತು ಅಂತ ಲೇಖಕರು ಅದರಲ್ಲಿ ನಿಮಗೆ ತುಂಬ ವಿಶೇಷವಾಗಿ ಅದರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತಾ ಹೋಗ್ತಾರೆ. ಮತ್ತು ನಾವೆಲ್ಲ ನಮ್ಮ ಸಂಗಡಿಗರೆಲ್ಲ ಒಟ್ಟುಗೂಡಿ ಮಾಡಿದಂತಹ ಪಾಶುಪತ ಯಾಗ, ಕಾಲಮುಖಿ ತಂತ್ರೋಕ್ತ ಯಾಗ ಆಗಿರ್ಬೋದು, ಅಥವಾ ರುದ್ರ ಯಾಮಲ ತಂತ್ರೋಕ್ತ ಅಸಿತಾಂಗ ರುದ್ರ ಭೈರವ ಯಾಗ ಇತ್ಯಾದಿ ಎಲ್ಲವನ್ನು ಕೂಡ ನೀವು ಅದರ ಬಗ್ಗೆ ಒಂದಷ್ಟು ವಿವರಣೆಗಳು ಸಂಕ್ಷಿಪ್ತವಾಗಿ ಎಲ್ಲ ಲೇಖಕರು ತಿಳಿಸ್ಕೊಡ್ತಾ ಹೋಗಿದ್ದಾರೆ. ಈ ಪುಸ್ತಕವನ್ನು ಎಲ್ಲರೂ ತೆಗೆದುಕೊಳ್ಳಿ. ಮತ್ತು ಈ ಸಮಯದಲ್ಲಿ ನನಗೂ ಮತ್ತು ನಿಮ್ಮ ಲೇಖಕರಿಗೂ ಆದಂತಹ ಒಂದು ಮಾತುಕತೆಯನ್ನು ಹೇಳಲಿಕ್ಕೆ ಬಯಸ್ತೇನೆ. ಏನಂದರೆ, ಸುಮಾರು ವರ್ಷಗಳನ್ನು ತೆಗೆದುಕೊಂಡಿದ್ದೀಯಾ ಮತ್ತು ಅವನ ಜೀವನದ ಅಮೂಲ್ಯವಾದಂತಹ ಸಮಯವನ್ನು ಇದಕ್ಕಿಟ್ಟು ಈ ಪುಸ್ತಕವನ್ನು ಬರೆದಿದ್ದಾನೆ. ಇದನ್ನು ಯಾವತ್ತಿಗೂ ಬೇಡಿ ಕೊಡಕ್ಕೆ ಹೋಗಬೇಡ. ಇದು ಪ್ರತಿಯೊಬ್ಬರನ್ನು ಕಾಡುವಂತಹ ಪುಸ್ತಕ. ಹಾಗಾಗಿ ಇದನ್ನು ಯಾವತ್ತೂ ಬೇಡಿ ಕೊಡಕ್ಕೆ ಹೋಗಬೇಡ. ಎಷ್ಟು ಜನ ಖುಷಿ ಇದೆ ಅಷ್ಟು ಜನ ತೆಗೆದುಕೊಂಡು ಹೋಗಲಿ, ಕಾಲ ಬಂದಾಗ ಆ ಪುಸ್ತಕ ಎಲ್ಲರೂ ತೆಗೆದುಕೊಂಡೇ ಕೊಳ್ತಾರೆ ಅಂತ ಹೇಳ್ಬಿಟ್ಟು ನಾನು ಅವನ ಹತ್ರ ನನ್ನ ಅಭಿಪ್ರಾಯವನ್ನು ತಿಳಿಸ್ಕೊಂಡಿದ್ದೀನಿ. ಹಾಗೆ ನೀವೆಲ್ಲರೂ ಕೂಡ ಈ ಪುಸ್ತಕವನ್ನು ವಿಶೇಷವಾಗಿ ಎಲ್ಲ ತೆಗೆದುಕೊಳ್ಳಿ, ಚೆನ್ನಾಗಿ ಅದನ್ನೆಲ್ಲ ಅಧ್ಯಯನ ಮಾಡಿ. ಮತ್ತು ನಮ್ಮ ಒಟ್ಟಿಗೆ ಇದ್ದಾರೆ ಆ ದೇವತಾ ಮನುಷ್ಯ ಅಂತಹ ವಿಶೇಷವಾದ ವ್ಯಕ್ತಿತ್ವದ ಬಗ್ಗೆ ಒಂದಷ್ಟು ಒಂದು ಎಳ್ಳಿನಷ್ಟಾದರೂ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಯಾಕೆಂದರೆ ಅವ್ರ ಬಗ್ಗೆ ಎಲ್ಲ ತಿಳಿದಿದ್ದೀವಿ, ಎಲ್ಲ ನಾವು ತಿಳ್ಕೊಳ್ತೀವಿ ಅನ್ನೋದು ಅದು ಭ್ರಮೆ. ಆದರೆ ಒಂದು ಎಳ್ಳಷ್ಟಾದರೂ ನಾವು ಏನಾದರೂ ಅದರ ಒಂದು ರುಚಿಯನ್ನು ನೋಡೋಣ, ಆಗ ನಿಮಗೆ ಅದು ಅದ್ಭುತವಾದಂತಹ ಅನುಭವ ಜೀವನದಲ್ಲಿ ಸಿಗ್ಲಿಕ್ಕೆ ಸಾಧ್ಯ. ಇಷ್ಟನ್ನು ಹೇಳ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ.